ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಂದಂತ್ರ ಇನ್ನೂ ಧ್ವನಿ ಸರಿಯಾಗಿಲ್ಲ. ಹೆಂಗೆ ಕೆಲಸ ಅಂತ ನನಗೆ ಗೊತ್ತಿಲ್ಲ ರೀ. ಧ್ವನಿ ಅಂತ ನೆಗಡಿ ಬಂದು ತೀರಾ ಧ್ವನಿ ಬಿದ್ದದ್ರಿ ನಂದಂತ್ರ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ನಾನು ನೋಡ್ರಿ ಬೆಳಗ್ಗೆನೆ 5 ಗಂಟೆಗೆ ಎದ್ದು ಇವಾಗ ನಾನು ಮುಂಜಾನೆಳಗ ಎಲ್ಲ ಕೆಲಸ ಏನೇನು ಇರ್ತಾವಲ್ರಿ, ಬಾಂಡೆ ಕಸ ಎಲ್ಲ ಮಾಡೀನಿ ರೀ. ಅಂಗಳ ಕಸ ಹೊಡ್ಕೊಂಡಿನಿ, ಎಲ್ಲ ಮಾಡೀನಿ. ಆಮೇಲೆ ನೀರಿಗಿಟ್ಟು ಅವ್ರ ಪಪ್ಪನ ಇವತ್ತು ಜಲ್ದಿನೇ ಹೋದ್ರಿ, ಬುತ್ತಿ ಒಯ್ಲಾರೇನೆ. ನಸಕ್ನಾಗೆ ನೋಡ್ರಿ 5:30ಗೆ ಹೋಗ್ಯಾರ್ರಿ ಅವ್ರನ್ನು. ಯಾಕಂದ್ರೆ ಇವತ್ತು ಜಲ್ದಿ ಹೋಗ್ಯಾರ್ರಿ ಅವರು, ನಿನ್ನೆ ಬಿಟ್ಟಿರಲ್ರಿ. ಅದ್ರ ಕಲೆಗೆ ಇವತ್ತು ಜಲ್ದಿ ಹೋಗ್ಯಾರ. ನಾನು ಇವಾಗ ಚಂಜಿಗೆ ಐತಿ ನೋಡ್ರಿ. ಇವಾಗ ಅಡುಗೆ ಮಾಡ್ಬೇಕಲ್ರಿ ಅವ್ರಿಗೂ ಬುತ್ತಿ ಕಟ್ಟಕ. ಆಮೇಲೆ ಇವತ್ತು ರಾಣನ್ನು ಸ್ಕೂಲ್ ಅದ ರೀ, ಒಂದು ಸ್ಕೂಲ್ ಅದ ಅಂತೇಳಿ ಅವನೇನು ಟಿಫಿನ್ಗೆ ಅಂತ ಕಟ್ಟಬೇಕಲ್ರಿ. ಅದಕ್ಕಲ್ಲಿಗೆ ನಾನು ಇವಾಗ ಅಡುಗೆ ಮಾಡ್ಬೇಕ್ರಿ. ನಾ ಅಡುಗೆ ಮಾಡಿಲ್ಲ, ರೊಟ್ಟಿ ಮಾಡ್ಬೇಕ್ರಿ. ಆಮೇಲೆ ಅನ್ನ ಗಟ್ಟಿ ಪಲ್ಯ ಮಾಡಬೇಕು. ನಾನು ನಿನ್ನೆ ಮೆಂತಿ ಪಲ್ಯ ತಂದಿರಲ್ರಿ, ಸೋಸಿಟ್ಟಿನಲ್ರಿ ಅದು. ಅದಕ್ಕೆ ಮೆಂತಿ ಪಲ್ಯ ಮಾಡ್ತೀನಿ ರೀ, ಬ್ಯಾಳ್ಯಾಗ ಹಾಕಿ ಮೆಂತಿ ಪಲ್ಯನೂ ಆಮೇಲೆ ರೊಟ್ಟಿ ಅನ್ನ ಮಾಡ್ತೀನಿ ರೀ. ನಮ್ಮ ರಾಣ, ರಚ್ಚು, ರಾಧಿಕಾ ಎಲ್ಲರೂ ಮಕ್ಕೊಂಡಾರ್ರಿ ಅವರು. ರಚ್ಚು ಎದ್ದಿಳ್ರಿ, ಮತ್ತೆ ಮಲಗಿಸೇನ್ರಿ ಆಕಿಗೆ. ನಾಯಿ ಬತ್ ಮಕ್ಕೋ ರಚ್ಚು ಅನ್ನೋಣ ಮಕ್ಕೊಂಡೋಳ್ರಿ ಆಕಿ ಹೊಳ್ಳಿ. ಬರ್ರಿ ಇವಾಗ ಮೆಂತಿ ಪಲ್ಯ ಆಮೇಲೆ ಇದು ಮಾಡ ಮತ್ತು ರೊಟ್ಟಿ ಅಂತ ಮಾಡ್ತೀನಿ ರೀ. ಇವಾಗ ಫಸ್ಟ್ ನಾನು ಅನ್ನಕ್ಕೆ ಇಟ್ಟೀನಿ ರೀ. ಇವಾಗ ಅನ್ನ ರೆಡಿಯಾಗನ ನಾನು ಪಲ್ಯ ಮಾಡ್ತೀನಿ ರೀ. ಬ್ಯಾಳೆ ಕುದಿಯಕ್ಕೆ ಇಟ್ಟಿನಿ ಹೆಚ್ಚು ಕಡೆ, ಆಮೇಲೆ ಇಲ್ಲ ಅನ್ನಕ್ಕೆ ಇಟ್ಟಿನಿ ನೋಡ್ರಿ. ಬರ್ರಿ ಇವಾಗ ಬ್ಯಾಳೆನೂ ಕುದ್ದವ. ಇವಾಗ ಇದಕ್ಕೆ ಪಲ್ಯ ಮಾಡೋಣಂತ ನೋಡ್ರಿ. ಇವಾಗ ಕಡಾಯಿ ಇಟ್ಕೊಂಡಿನಿ. ಕಡಾಯಿ ಒಳಗೆ ನಾ ಇವಾಗ ಎಣ್ಣೆ ಹಾಕೋತೀನಿ ನೋಡ್ರಿ. ಇದಕ್ಕೆ ಅಂದಾಜಿನ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ನೋಡ್ರಿ ನಾನು ಎಣ್ಣೆ ಹಾಕೊಂಡು ಇಟ್ಕೊಂಡಿನಲ್ರಿ. ಇದೊಂದು ಸ್ವಲ್ಪ ಎಣ್ಣೆ ಕಾಯ್ದ ಬಳಕ ನಾ ಇದಕ್ಕೆ ಇದು ಹಾಕೋತೀನಿ ರೀ, ಹಸಿಮೆಣಸಿನ್ಕಾಯಿ ಖಾರ. ಇದು ಕಲ್ಗಲ್ದಾಗ ಜಜ್ಜಿಟ್ಕೊಂಡಿ ನೋಡ್ರಿ ನಾನು ಖಾರ. ಅದು ಇವಾಗ ನಾನು ಒಂದು ಸ್ವಲ್ಪ ಎಣ್ಣೆಗ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ, ಕೆಂಪಗಾಗಂಗೆ. ಚಂದ ಮಿಕ್ಸ್ ಆಯ್ತಂದ್ರೆ ಚಂದ ಆಗ್ತದೆ ರೀ. ಯಾಕಂದ್ರೆ ಅವಷ್ಟು ಖಾರ ಎಲ್ಲ ಬಿಡ್ತದಲ್ರಿ, ಮೆತ್ತಗಾಗ್ಬೇಕು ರೀ ಪಲ್ಯಾಗ. ಅದಕ್ಕೆ ಭಾರಿ ಆಗ್ತದೆ ರೀ ಪಲ್ಯ ಅಂತೂ ಬ್ಯಾಳ್ಯಾಗ ಹಾಕಿ ಮಾಡಿದ್ರೆ. ಆಮೇಲೆ ಶೇಂಗಾ ಕುಟ್ಟ ಹಚ್ಚಿ ಮಾಡ್ಕೊಬೋದು ರೀ, ಅದನ್ನು ಚಂದ ಆಗ್ತದೆ. ಇದಕ್ಕೆ ಇವಾಗ ನಾನು ಇದು ಹಾಕೊಳಕತ್ತೀನಿ ನೋಡ್ರಿ ಉಪ್ಪು, ಆಮೇಲೆ ಒಂಚೂರು ಅರಿಶಿಣ ಹಾಕ್ಕೊಂಡೀನಿ. ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಬೆಳ್ಳುಳ್ಳಿನೂ ಅದ್ರಾಗೆ ಜಜ್ಕೊಂಡೀನಿ ರೀ ನಾನು, ಜಜ್ಕೊಂಡು ಹಾಕ್ಕೊಂಡೀನಿ. ಆಮೇಲೆ ನೋಡ್ರಿ ಇವಾಗ ಚಂದ ಐತಲ್ರಿ ಒಟ್ಟು ಪಲ್ಯ ಎಲ್ಲ. ನಾ ಏನು ನಿನ್ನೆ ಸೋಸಿಟ್ಕೊಂಡಿನಲ್ಲ ಅದು ಪಲ್ಯ ಎಲ್ಲ ಇವಾಗ ಇದ್ರೊಳಗೆ ಹಾಕೊಳಕತ್ತೀನಿ ನೋಡ್ರಿ. ಇದ್ರೊಳಗೆ ಹಾಕೊಂಡ್ ಬಳಿಕ ಇದ್ರ ಮ್ಯಾಲೆ ನಾನು ಇವಾಗ ಬ್ಯಾಳೆ ಹಾಕೋತೀನಿ ರೀ, ಕುದಿಸಿ ಬ್ಯಾಳೆ ನೋಡ್ರಿ. ಬ್ಯಾಳೆ ಕುದಿಸಿಟ್ಕೊಂಡಿನಲ್ರಿ, ಅವು ಬ್ಯಾಳೆ ಹಾಕೊಳಕತ್ತೀನಿ ನೋಡ್ರಿ ಇದಕ್ಕೆ.
ಎರಡು ಇವಾಗ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ ಚೆಂದಾಗಿ ನಾನು ಎಲ್ಲ ಕಡೆಗೆ ನೀಟಾಗಿ. ಒಂಚೂರು ಎಲ್ಲಿ ಇದಾಗಬಾರ್ದಲ್ರಿ, ಎಲ್ಲ ಕಡೆ ಖಾರ ಆಗ್ಬೇಕಲ್ರಿ ಪಲ್ಯಗೆ ಆಮೇಲೆ ಬ್ಯಾಳಿಗೆ ಅಂತ ಎಲ್ಲ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಇದ್ರಾಗೆ ಶೇಂಗಾ ಕುಟ್ಟ ಹಾಕಿನೂ ಪಲ್ಯ ಮಾಡ್ಕೊಬೋದು ರೀ, ಬ್ಯಾಳೆ ಹಾಕ್ಲಾರೆ ಅದನ್ನು ಚಂದ ಆಗ್ತದೆ ರೀ ಪಲ್ಯ. ಆಮೇಲೆ ಖಾರ ಉಳ್ಳಾರ್ದವರು ಸಪ್ಪನ ಪಲ್ಯ ಬೆಳ್ಳುಳ್ಳಿ ಉಪ್ಪು ಹಾಕ್ಕೊಂಡು ಅದನ್ನು ಮಾಡ್ಕೊಬೋದು ರೀ, ಚಂದ ಆಗ್ತದೆ ನೋಡ್ರಿ. ಇವಾಗ ಎಷ್ಟು ಭಾರಿ ಐತೆ ಅಂತೇಳಿ ನಮ್ಮ ಉತ್ತರ ಕರ್ನಾಟಕದ ಮೆಂತಿ ಪಲ್ಯ ಎಷ್ಟು ಭಾರಿ ಐತೆ ನೋಡ್ರಿ. ಇದೇ ಪಲ್ಯನ ಗಟ್ಟಿ ಪಲ್ಯನೂ ಮಾಡ್ಕೊಬೋದು ರೀ. ಇವಾಗ ಬರ್ರಿ ಅವರು ಹೊರಗೆ ಏನು ಮಾಡತ್ತಾರ ಅಂತೇಳಿ ತೋರಿಸ್ತೀನಿ ನಿಮ್ಗೆ. ನಾನು ಇವಾಗ ನೋಡ್ರಿ ಪಲ್ಯ ಅನ್ನ ಮಾಡಿ ಗ್ಯಾಸ್ ಬಂದ್ ಮಾಡ್ದೆ. ಆಮೇಲೆ ಇಲ್ಲಿ ನೋಡ್ರಿ ನಮ್ಮ ರಾಯಣ್ಣ ಆಮೇಲೆ ರಾಧಿಕಾ ರಚ್ಚು ಮುಕ್ಕೊಂದಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ನಮ್ಮ ರಚ್ಚು ಮುಕ್ಕೊಂಡಾಳ, ನಾಯಿ ಬಂದದನ ಇಲ್ಲೇ ಗಪ್ಪ ಮುಕ್ಕೊಂಡು ನೋಡ್ರಿ ಆಕಿ. ಆಮೇಲೆ ಈ ಕಡೆ ನೋಡ್ರಿ ನಮ್ಮ ಶಾದು ಮುಕ್ಕೊಂಡಾಳ, ರಾಯ ಇದ್ರ ಆ ಕಡೆ ದಂಡಿ ಮುಕ್ಕೊಂಡನ್ರಿ ಅವ ಅಲ್ಲಿ. ನಾನು ನೋಡ್ರಿ ಇಲ್ಲಿ ರೊಟ್ಟಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ಇವಾಗ ಪಲ್ಯ ಮಾಡೋದಕ್ಕೆ. ರೊಟ್ಟಿಗೆ ಹಿಟ್ಟು ಸೋಸಿ ಇಟ್ಕೊಂಡಿನಿ, ಇವಾಗ ನಾದ್ಕೋಬೇಕ್ರಿ. ನೀರಿನ ಏನೋ ನೀರು ಕಾಯಾಗತ್ತವ್ರಿ ರಾಯಣ್ಣಗಳಿಗೆ, ಒಲೆ ಉರಿತದ ಅಂತೇಳಿ ಅದಕ್ಕಲ್ಲೇ ನೀರಿನ ಗಡವ ಎತ್ತಿಟ್ಟು ನೋಡ್ರಿ. ಅವರು ಏನೋ ಮುಕ್ಕೊಂಡಾರ್ರಿ.
ನೋಡ್ರಿ ಇವಾಗ ಎಲ್ಲ ಅಡಿಗೆ ಅಂತ ಆಗ್ಯದ. ಇನ್ನ ಬುತ್ತಿ ಕಟ್ಟಿಲ್ರಿ ಅವ್ರಿಗೆ, ಬುತ್ತಿ ಇಟ್ಟು ಕಟ್ಟಬೇಕು. ನಾನು ಚಾ ಕುಡ್ದೈತಿಲ್ಲಲ್ರಿ, ನಾ ಚಾ ಅಂಗಡಿ ಜಲ್ದಿ ತೆರಲ್ಲ ಅಂತೇಳಿ ಇವಾಗ ಹೋಗಿ ಹಾಲಿನ ಪ್ಯಾಕೆಟ ಚಾ ಪುಡಿ ಇದ್ದಿತ್ತಿಲ್ರಿ, ಆಮೇಲೆ ಚಾ ಪುಡಿ ತಂದೀವಿ. ಇವಾಗ ರಚ್ಚು ಎದ್ದಾಳ್ರಿ, ಇನ್ನ ಈಗ ಜಸ್ಟ್ ಎದ್ದಾಳ. ಅವ್ರ ಇನ್ನ ಇಬ್ರು ಮಕ್ಕೊಂಡಾರ, ರಾಯಣ್ಣ ರಾಧಿಕಾ. ನಾವ್ ಇಟ್ಟು ಚಾ ಕುಡಿತೇವ್ರಿ ರಚ್ಚು ನಾನು. ನೋಡ್ರಿ ತಲೆ ಮೇಲೆ ಕೈ ಇಡೋಣ ಹ್ಯಾಂಗ ಒರ್ಸ್ಕೋತಾಳ ಸೌಂಡ್ ಮಾಡ್ತೀನಿ ಅಂತೇಳಿ. ಚಾನು ಕುದ್ಲಾಗತ್ತದ್ರಿ. ಬೆಳಗ್ಗೆ ಇವಾಗ ಚಾ ಕುಡಿಯತ್ತೀವಿ ನೋಡ್ರಿ. ಎಲ್ಲ ಅಡಿಗೆ ಆದ ಬಳಕ ನಸಕಿನಾಗ ಅವ್ರ ಅಂಗಡಿ ತೆರ್ದಿರ್ಲತ್ತೇಳಿ ಇವಾಗ ಚಾ ಮಾಡತ್ತೀವಿ ನಾವು. ನೋಡ್ರಿ ನಮ್ಮ ರಚ್ಚು ಚಾ ಮಾಡತ್ತಳತ್ರಿ. ಚಾ ಪುಡಿ ತಗೊಂಬಂದು ಇವಾಗ ಚಾ ಮಾಡ್ತೇವ್ರಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ಚಾ ಕುಡ್ದಕ್ಕೆರೆ ಆಮೇಲೆ ನಾನು ಅವ್ರಿಗೆ ಬುತ್ತಿ ಕಟ್ಟಿಡ್ತೀನಿ ರೀ. ಹಿಂದೆ ಒಯ್ಯೋರ್ ಕೈಯಾಗ ಕೊಡ್ತೀನಿ ರೀ ಅವ್ರಿಗೇನು ಬುತ್ತಿ. ಅವರು ಬೆಳಗ್ಗೆ ಎದ್ದು ಚಾ ಆತ ಕುಡಿಯಲ್ರಿ, ಅವ್ರು ಏನೂ ಕುಡಿಯಂಗಿಲ್ಲ, ಹಂಗೆ ಹೋಗ್ತಾರ್ರಿ ಅವರು. ಬಿಡ್ರಿ ರಚ್ಚು ಏನದ. ಇದು ಚಾ ಕುಡಿಯೋದಾಗದ ನಾನು ಬುತ್ತಿ ಕಟ್ಟಿಡ್ತೀನಿ ರೀ ಅವ್ರಿಗೆ. ಎಲ್ಲರೂ ಬರ್ರಿ ಚಾ ಕುಡಿಯೋಣಂತ.
ನೋಡ್ರಿ ಇವಾಗ ಚಾ ಕುಡ್ದೇವು ನಾನು. ಆಮೇಲೆ ನಾ ಚಾ ಕುಡಿಯೋದ್ರ ರಾಧಿಕಾ ರಾಯಣ್ಣ ಇಬ್ರು ಎದ್ದಿರ್ರಿ. ಏ ಸರಿ, ಅವ್ರೇನು ಚಾ ಹಾಕಿ ಕೊಟ್ಟಾರಿ, ಅವರು ಕುಡಿದ್ರು. ಸರಿ ಈಗ ನೋಡ್ರಿ ನಮ್ಮ ಅವ್ರ ಪಪ್ಪ ಬುತ್ತಿ ಕಟ್ಲಕತ್ತೀನಿ, ಬಂದಿದ್ರ ಮ್ಯಾಲ ನಿಂತಿರ್ತಾಳ. ಸರಿ ಅವ ನಿಂದಿರ್ಬಾರ್ದು, ಬುತ್ತಿ ಪಡೋದಿದು ಜೇಜಿ ಅದಿದು ಇವರಿಗೆ. ಅವ ಇವಾಗ ಅವ್ರಿಗೆ ಬುತ್ತಿ ಕಟ್ತೀನಿ ರೀ ನಾನು. ನೋಡ್ರಿ ಬುಟ್ಟ್ಯಾಗ ಅನ್ನ ಆಮೇಲೆ ಗಟ್ಟಿ ಪಲ್ಯ ಹಾಕೊಂಡಿನಿ, ಬ್ಯಾಳಿ ಪಲ್ಯ ರೀ ಇಟ್ಕೊಂಡು ಇವಾಗ ಕಟ್ತೀನಿ ರೀ ಅವ್ರಿಗೆ ನಾನು ಬುತ್ತಿ. ಬುತ್ತಿ ಇಟ್ಟು ಕಟ್ಟಿ ಇಟ್ಟಂದ್ರೆ ಆಯ್ತು ನೋಡ್ರಿ ಅವ್ರಿಗಂತೂ. ಮತ್ತು ನಮ್ದು ಮುಂದಿನ ಕೆಲಸ ನಾವು ಮಾಡ್ಲಕ್ಕೆ ಬರ್ತದ. ಯಾರೇ ಬಂದ್ರೆ ಜಲ್ದಿ ಒಯ್ದು ಕೊಡ್ತಾರಲ್ರಿ. ನಾ ರ್ಯಾಲಿ ರಾಯಣ್ಣ ರ್ಯಾಲಿ ಬಂದರೆ ಪಟ್ಟನೆ ಒಯ್ದು ಕೊಡ್ಲಕ್ಕೆ ಬರ್ತದ್ರಿ. ವಿಷಯ ಎಲ್ಲದ ಈಗ ಇವ್ರಿಗೇನು ಜಳಕ ಮಾಡಿಸ್ಬೇಕ್ರಿ, ಇನ್ನ ಲೇಟ್ ಆಗ್ತದ ನೋಡ್ರಿ. ನಮ್ಮ ಶಾದು ಕೈ ಕೈ ತಗೊಂತಿ ಹ್ಯಾಂಗೆ ಕೇಳ್ತಾಳ ಅಂತೇಳಿ. ಚಾ ಕುಡ್ದಿ ಮಮ್ಮಿ? ಚಾ ಕುಡ್ದಿ?
ನಡ್ರಿ ಜಳಕ ಮಾಡತ್ತೀರಿ.
ನೋಡ್ರಿ ಇವಾಗ ನಾನು ಸಜ್ಜೆ ಹಿಟ್ಟು ಬೀಸ್ಕೊಂಡು ನಡ್ದೆ ನೋಡ್ರಿ ಮನೆಗೆ. ವಾಪಸ್ ಮನೆಗೆ ಹೊಂಟೀವಿ ರೀ ಬೀಸ್ಕೊಂಡು. ನಾನು ಆಮೇಲೆ ನಮ್ಮ ಮನೆ ಬಾಜುಕಿನವ್ರು ರೀ, ಅವರು ನಮ್ಮ ಅಕ್ಕ ಸರಿ ರೀ, ಅವರು ನಾನು ಬೀಸ್ಕೊಂಡು ನಡ್ದೀವಿ ರೀ. ಅವರು ಗೋಧಿ ಆಮೇಲೆ ಸಜ್ಜೆ ತೊಂದಿರ್ರಿ ಅವರು. ನಾಳೆಗೆ ಎಳ್ಳಮಸಿ ಒಳಗೆ ಕಡುಬು ಮಾಡಕ್ಕೆ ಮಸ್ತ್ನಾಗಿ ಕಡುಬು ಆಗ್ತದಲ್ರಿ. ಅವಾಗ ಕಡುಬೆ ಏನು ಇದ್ದಿದ್ದೆಲ್ಲ ಅದ್ರ ಕಲೆಗೆ ಸಜ್ಜೆ ಹಿಟ್ಟು ಬೀಸ್ಕೊಂಬಂದೇವ್ರಿ. ನಮ್ಗೆ ರೊಟ್ಟಿಗೆ ತಾತದ ಅಂತೇಳಿ ನಾನು ಹೆಚ್ಚಿಗೆ ಬೀಸ್ಕೊಂಬಂದೆ ನೋಡ್ರಿ.
ನೋಡ್ರಿ ಹಿನಾಯಿಗೆ ಬೀಸ್ಕೊಂಡು ಮಾಡಿ ಕೂತಿ ನೋಡ್ರಿ. ಆಮೇಲೆ ನಮ್ಮ ಸಾಧನು ನೀರು ಕುಡಿಯಾಕತ್ತಾಳ್ರಿ. ನಾವು ನಾ ಜಸ್ಟ್ ಬೀಸ್ಕೊಂಬಂದೀವಿ. ಇವಾಗ ಸಂಜೆಗೆ ಸಜ್ಜೆ ರೊಟ್ಟಿನೇ ಬಡಿತೀನಿ ರೀ. ಸಜ್ಜೆ ಬೀಸ್ಕೊಂಬಂದಿನಲ್ರಿ, ಅದಕ್ಕೆ ಸಜ್ಜೆ ರೊಟ್ಟಿನೇ ಬಡಿತೀನಿ. ಅಲ್ಲಿವರೆಗೂ ನಾ ಒಂದು ಪಾವಾಡ ಹಚ್ಚೀನಿ ರೀ. ಅಂದ್ರೆ ಇದು ಹಣಕಿ ಪಾವಾಡ ಇರ್ತದಲ್ರಿ, ಅದು ನಾನು ಪರತ್ ಮೇಲೆ ಹಣಿಬೇಕಂತೇಳಿ ಹಚ್ಚೀನಿ ರೀ. ಅದು ಹಣಿಬೇಕನ್ನತ್ತೀನಿ ರೀ. ಒಂದು ಸ್ವಲ್ಪ ಅದು ಹಣದು ಬಿಟ್ಟೀನಿ ರೀ ಈಸ್ ದಿನ. ಇವತ್ತು ಸುಮ್ಮ ಮನ್ಯಾಗ ಕೂತು ಏನು ಮಾಡೋದು, ಟೈಮ್ ಪಾಸ್ ಆಗ್ತದೆ ಅಂತೇಳಿ ಅದು ಹಣಿಬೇಕನ್ನತ್ತೀನಿ ರೀ. ಬರ್ರಿ ನಾನು ಅದು ಹ್ಯಾಂಗೆ ಹಣಿತೀನಿ ಅಂತೇಳಿ ನಿಮಗೆ ತೋರಿಸ್ತೀನಿ ರೀ. ನಾನು ಯಾರ್ಯಾರಿಗೆ ಬರ್ತದಲ್ಲ ಅವ್ರಿಗಂತೂ ಹೇಳೋಕೆ ಆಗಲ್ಲ ರೀ. ಯಾರು ಬರಲ್ಲ ಅವರು ಮನ್ಯಾಗ ಕೂತು ಅದು ಮಾಡ್ಬೋದು ರೀ. ಮನ್ಯಾಗ ಯಾರು ಕುಂದಿರ್ತಾರಲ್ಲ ಅವರು. ಇವಾಗ ನೋಡ್ರಿ ನಾನು ಹಣ್ಲಿಗತ್ತಿ ನೋಡ್ರಿ. ನಾನು ಮೊದ್ಲಿನ ಹಿಡ್ದೆ ಹಣಿತಿದ್ರಿ. ನಾನೊಂದು ಆರನೇತೇನ ನಾಲ್ಕನೇತೆ ಸಾಲಿಗಿದ್ರಿ ಅವಾಗೇ ಕಲ್ತೀನಿ ರೀ ನಾನಿದು. ಐದನೇತೆ ನಾಲ್ಕನೇತೆ ಇದ್ರಿ ಅವಾಗ ಕಲ್ತಿದ್ರಿ ನಾನು. ನನಗೆ ಅಷ್ಟು ಇದು ಇದ್ದಿದ್ದಿಲ್ಲ ರೀ ಇದು ಕಲಿಬೇಕನ್ನೋದು. ನನ್ನ ಮಾಮನ ಮಗಳು ಕಲಿಯಾಕತ್ತಿಳ್ರಿ, ಆಕಿನ ನೋಡಿ ನಾನು ಹಾಗೆ ಕಲಿತ್ರಿ. ನೋಡ್ಲತ್ತೇ ಬರ್ತದ್ರಿ ಇದೇನು. ನಾನು ಸುರುವಿಗಂದ್ರಿ ಭಾಳ ಅಂದ್ರೆ ಭಾಳ ಟಫ್ ಅದ ಅನ್ಕೊಂಡಿದ್ರಿ ನಾನಿದು. ಬರ್ತಾ ಬರ್ತಾ ಈಸಿ ಅನ್ನಿಸ್ತೀರಿ ನಾನು. ಒಮ್ಮೆಗೆ ಏನು ಮಾಡಿದ್ರಿ, ಒಂದಿನ ನನಗೆ ಇದು ಇದು ಬಡ್ಡಿ ಹಚ್ತಾ ಅಂದ್ರೆ ತಳ ಹಚ್ಕೊಡ್ತಾರಲ್ರಿ ಇದ್ರದ್ದು, ಅದು ಹಚ್ಕೊಟ್ಟಿರಿ. ನಾನು ಹಣ್ಕೋತ ಹಣ್ಕೋತು ಇದಕ್ಕೆ ಬುಟ್ಟಿ ಮಾಡಿದ್ರಿ ನಾನು. ಸೇಮ್ ಟೋಪಿಗೆ ಹಾಕೋತಾರಲ್ರಿ ಆ ರೀತಿ ಆಗಿತ್ತು. ಅದ್ರ ಕಲೆಗೆ ನಾನಿದು ನನಗೆ ಬರಲ್ಲ ಅನ್ಕೊಂಡು ಕೈ ಇದು ಬಿಟ್ಟಿದ್ರಿ ನಾನು. ಆಮೇಲೆ ಹಿಂದ್ರ ಕಡೆಗೆ ನಮ್ಮ ಮಾಮನ ಮಗಳು ಹಾಗೆ ಕಲಿಸ್ಕೊಟ್ರು ನನಗೆ, ಹಾಗೆ ಬತ್ತು ನನಗೂ. ಅವಾಗಿನ ಹಿಡಿದು ನಾನು ನಮ್ಮ ಮದ್ವೆ ಟೈಮಿಗೆ ನಾನೇ ಹಣ್ಕೊಂಬಂದೆ ನೋಡ್ರಿ. ಮದ್ವೆದಾಗ ಸುರ್ಗಿದಾಗ ಕೊಡ್ತಾರಲ್ರಿ ಪವಾಡ, ಆಮೇಲೆ ಬಾಕಲ್ ಪಡ್ದ, ಆಮೇಲೆ ಪಿಶ್ವಿ ಹಣಕಿ ಅಂತ ಎಲ್ಲ ಇರ್ತಾವಲ್ರಿ, ಅವೆಲ್ಲ ನಾನೇ ಹಣ್ಕೊಂಡೇನಿ ರೀ. ಅವೆಲ್ಲ ನನಗೆ ಬರ್ತಾವ್ರಿ. ಅಷ್ಟೂ ನಾನೇ ಹಣ್ಕೊಂಡೆ ನೋಡ್ರಿ. ಮತ್ತು ಯಾರಿಗಾರು ಬೇಕಾಯ್ತಂದ್ರೆ ನಾ ಹಣದು ಕೊಡ್ತೀನಿ ರೀ. ಅಂದ್ರೆ ಮನ್ಯಾಗ ಈ ಕೆಲಸ ಮಾಡ್ಕೆರೆ ಮನೆಯನ್ನು ಕೂತಲ್ಲೇ ರೊಕ್ಕನೂ ಗಳಿಸ್ತಾರೆ ರೀ. ಅಂದ್ರೆ ಇದು ಒಂದು ದೌಂತಿ ಇದ್ದಂಗೆ ರೀ. ಯಾಕಂದ್ರೆ ಇದು ಮಾಡೋರು ಅಂದ್ರೆ ಇದು ಈ ಥರ ಏನು ಕಲಾ ಇರ್ತದಲ್ರಿ, ಇದು ಮಾಡೋರು ಅವರು ಬೇಕಾದ್ರೆ ನೀವು ನೋಡಿರ್ಬೇಕು, ಎಲ್ಲರೂ ಯಾರೇ ಕೊಟ್ಟು ಹೊಲಿಸಿರ್ಬೇಕು ರೀ ರೊಕ್ಕ ಕೊಟ್ಟು. ಅದಕ್ಕೆ ಅವರು ರೊಕ್ಕ ತೊಗೊಂಡು ತೊಗೊಂಡು ಹೊಲಿತಾರೆ ರೀ. ಇವಾಗ ಮದ್ವೆದಾಗ ಏನೇ ಆಗಲಿ ಎದ್ರಾಗರೆ ಆಗಲಿ ಅದು ತೊಗೊಂಡು ಹೊಲಿತಾರೆ ರೀ ಅವರು. ಆಮೇಲೆ ಹಿಂಗೆ ಅಂದ್ರೆ ಮನೇಲೆ ಕೂತಲ್ಲೇ ಒಂದು ದೌಂತಿ ಆಗ್ತದೆ ನೋಡ್ರಿ. ಅಂದ್ಮೇಲೆ ಒಂದು ಗಳಿಕೆನೂ ಆಗ್ತದೆ ರೀ ಅದ್ರದಿಂದ. ಮನೆಗೆ ಕೂತಲ್ಲೇ ಹೊಡೆದ್ರೆ ಅಂದ್ರೆ ಹಣದ್ರ ಮನೇಲಿ ಕೂತಲ್ಲೇ ಹಣದ್ರ ದುಡ್ಡು ಬರ್ತೈತೆ ರೀ. ಆಮೇಲೆ ಮಂದಿಗೆಲ್ಲ ಹಣದನ್ನು ಕೊಟ್ಟಂಗೆ ಐತಿ, ನಮ್ಗೆ ಹಣ್ಕೊಳಕ್ಕೂ ಬರ್ತೈತೆ ರೀ. ಆಮೇಲೆ ನಮಗೆ ಪರಿಚಯ ಇರೋರು ಒಬ್ರು ಬಂದ್ಕೆರೆ ಮನೆಗೆ ಹಣಿತಲ್ಲವ ನೀನು ಅಂತೇಳಿ ಹೇಳಾಕತ್ತೀರಿ. ಕೂತು ಏನು ಮಾಡೋದು ಆಯಿ, ನಾನು ಮನೆಗೆ ಹೊಲಿತೀನಿ ಅಂತ ಹೇಳತ್ತಿದ್ರಿ ಅವ್ರಿಗೂ.
ನಮ್ಮ ಆಯಿ ಕೇಳಿದ್ರು, ನಮ್ಮ ಆಯಿ ಊರಿಗೆ ಹೋಗ್ಯಾಳ ಅಂತ ಹೇಳಿದ್ರಿ. ಆಮೇಲೆ ಹಣಕಿ ಇದನ್ನು ನನಗಂತೂ ಭಾಳ ಅಂದ್ರೆ ಭಾಳ ಫೇವ್ರೇಟ್ ರೀ ಹಣೆದಂದ್ರೆ. ಹಣೆದು ಆಮೇಲೆ ಪಿಶ್ವಿ ಹಣಿತಾರಲ್ರಿ, ಡಿಸೈನ ಬಾಗಿಲು ಪಡ್ದ ಮೇಲೆ ಲಕ್ಷ್ಮಿ ಇರ್ತದಲ್ರಿ, ಅದನ್ನು ಹಣಿತೀನಿ ರೀ. ಅದಂದ್ರೆ ನಂಗೆ ಭಾಳ ಇಷ್ಟ ರೀ. ಇದಿಟ್ಟು ಹಣದ ಕೆರೆ ನಾನು ರೊಟ್ಟಿ ಬಡಿಬೇಕ್ರಿ. ಸಜ್ಜಿ ರೊಟ್ಟಿ ಹಿಟ್ಟು ಬೀಸ್ಕೊಂಬಂದಿನಲ್ಲ, ಅದು ಇವಾಗ ರೊಟ್ಟಿ ಬಡಿತೀನಿ ರೀ ನಾನು.
ನೋಡ್ರಿ, ಇವಾಗ ನಾನು ರೊಟ್ಟಿ ಹಿಟ್ಟು ನಾದ್ಕೊಂದಿನಿ ನೋಡ್ರಿ, ಸಜ್ಜಿ ಹಿಟ್ಟ. ಒಲೆ ಪುಟ್ಟು ಮಾಡಿಕೊಂಡು ಇವಾಗ ರೊಟ್ಟಿ ಬಡಿಬೇಕ್ರಿ. ಕತ್ಲಿ ಆಗೈತ್ರಿ. ನೋಡ್ರಿ, ಒಂದಿಷ್ಟು ಕಟ್ಟಿಗೆ ಇದು ಹೊಡ್ಕೊಂಬಂದಿನಿ. ಅಂದ್ರೆ ಕಟ್ಗೆ ರೀ, ಅಲ್ಲಿ ಹಿಂದಿನ ಮುಳ್ಳಿನ ಕಟ್ಗೆ ಮುರ್ಕೊಂಬಂದಿನಿ ರೀ ನಾನು. ಇವಾಗ ರೊಟ್ಟಿ ಬಡಿಬೇಕು ನೋಡ್ರಿ. ಸಂಜೆನೂ ಆಗೈತ್ರಿ ನೋಡ್ರಿ, ಅಲ್ಲಿ ಒಂದು ಸ್ವಲ್ಪ ಬೆಳಕೈತಿ. ಬರ್ರಿ ಇವಾಗ ರೊಟ್ಟಿ ಬಡಿಯೋಣಂತ.
ಇವಾಗ ನೋಡ್ರಿ ನಾನು ರೊಟ್ಟಿ ಬಡಿತೀನಿ. ರಾಧಿಕಾ, ರಚ್ಚು, ರಾಯಣ್ಣ ಎಲ್ಲರೂ ನೋಡ್ರಿ ನನ್ನ ಬಲ್ಲೆ ಬಂದಾರ ಅವರು. ಒಂದಿಷ್ಟು ಕಟ್ಟಿಗೆ ಇದ್ದಿತ್ತಿಲ್ರಿ, ನಾನು ಹೋಗಿ ಕಟ್ಟಿಗೆ ಕಡ್ಕೊಂಬಂದ್ರಿ. ಹಿಂದಿನೂ ಸಣ್ಣ ಸಣ್ಣ ಇದ್ದಿತ್ತಿಲ್ರಿ, ಕೈಲಿ ಮುರಿಬೇಕಾದ್ರೆ ಮುಳ್ಳಿನಿದ್ದು ಅಲ್ರಿ. ಅದ್ರ ಕಲೆಗೆ ನಾನು ಕೊಡ್ಲಿ ತೊಗೊಂಡು ಕಡ್ಕೊಂಡು ಮಾಡಿ ಒಲೆ ಮುಂಜಾನೆ ನಸಿಕಿಗೆ ಹಚ್ಚಲಿಕ್ಕೆ ಬೇಕಲ್ರಿ, ಅದ್ರ ಕಲೆಗೆ ನಸಕ್ನಾಗ ಹೋಗಿ ತರೋದಾಗಲ್ಲ ಅಂತೇಳಿ ಇವಾಗೆ ಕಡ್ಕೊಂಡು ಇಟ್ಕೊಂಡ್ರಿ. ಇಟ್ಕೊಂಡ್ ಕೆರೆ ಇವಾಗ ನಾನು ಸಜ್ಜಿ ರೊಟ್ಟಿ ಬಡಿಯತ್ತೀನಿ ನೋಡ್ರಿ. ನಮ್ಮ ರಚ್ಚುಗಳದು, ನಮ್ಮ ರಚ್ಚುನ ಪಪ್ಪಂದು ಭಾಳ ಫೇವ್ರೇಟ್ ರೀ ಇದು. ರಚ್ಚುಗಳ ಪಪ್ಪಾಗಂದ್ರೆ ಸಜ್ಜಿ ರೊಟ್ಟಿ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಅದ್ರ ಕಲೆಗೆ ಅವ್ರಿಗೂ ಸಜ್ಜಿ ರೊಟ್ಟಿ ಅಥವಾ ಮತ್ತು ಬೆಳಗ್ಗೆನೂ ಕಟ್ಕೊಂಡು ಹೋದ್ರೆ ಕಟ್ಕೊಂಡು ಹೋಗ್ತಾರೆ ಅಂತೇಳಿ ನಾನು ಹೆಚ್ಚಿಗೆ ಬಡಿಯತ್ತೀನಿ ನೋಡ್ರಿ. ಅಂದಾಜಿಗೆ ಇಷ್ಟು ಹಿಟ್ಟಿನಾಗ ನಾನು ಅಂದಾಜು ಅಂದ್ರೆ ಒಂದು 10, 12 ಇಲ್ಲ 13 ರೊಟ್ಟಿ ಬಡಿತೀನಿ ನೋಡ್ರಿ ನಾನಂತೂ. ಅದ್ರ ಕಡೆ ಒಂದು ಸ್ವಲ್ಪ ಗಟ್ಟಿ ಏನಾದಿದ್ರೆ ಹಿಟ್ಟ ಒಂದು ಚೂರು ಬರ್ತಾವೇನೋ ಬೆಲ್ಲುಣ್ಗಿಲೆ ಅಂತೇಳಿ ತೀಡ್ಲಾಕ ಹೋದ್ರಿ. ಫಸ್ಟಿಗೆ ತೀಡ್ದ ಒಂದು ಸ್ವಲ್ಪ ಹರಿದು ಬಿಡ್ತ್ರಿ ಅದು. ಅದಕ್ಕೆಲ್ಲ ಬ್ಯಾಡೆ ಬ್ಯಾಡಿದು ಅಂತೇಳಿ ನಾನು ಕೈಲೇನೆ ಬಡ್ಲಿ ತೊಡ್ರಿ. ಮತ್ತು ಬೆಲ್ಲುಣಿಗೆ ನನಗೆ ಅಷ್ಟೊಂದು ಚೆನ್ನಾಗಿ ಬರಲಲ್ರಿ. ಅದ್ರ ಕಲೆಗೆ ಸುಮ್ಮ ಗಟ್ಟಿ ಆಗೈತ್ರಿ ಭಾಳ, ತಿರ್ಗಲಾಗಿತ್ತು ರೀ ಒಟ್ಟು ರೊಟ್ಟಿ ಅಂದ್ರೆ ದೊಡ್ಡ ಆಗಲ್ಗಿವ್ರಿ ಜಲ್ದಿ. ಅದ್ರ ಕಲೆಗೆ ನಾನು ಇದ್ರಲ್ಲೇ ಬಡಿಯಾಗತ್ತಿದ್ರಿ. ಬೆಲ್ಲುಣ್ಗಿ ತೊಗೊಂಡು ಟ್ರೈ ಮಾಡ್ಬೇಕಂತೇಳಿ, ಬೆಲ್ಲುಣಿಗೆ ಮಾಡ್ಬೇಕಂತೇಳಿ ತೊಂದ್ರಿ. ಹರಿತಂತೇಳಿ ಬಿಟ್ರಿ. ಅದಕ್ಕೆ ಬಿಟ್ಕೆರೆ ಇವಾಗ ಕೈಲೇನೆ ಮಾಡತ್ತೀನಿ ನೋಡ್ರಿ ನಾನು. ಬೆಲ್ಲುಣಿಗೆ ಮಾಡ್ಬೇಕಂತಿದ್ದ. ಆ ಬೆಲ್ಲುಣಿಗೆ ಒಂದು ಸ್ವಲ್ಪ ಕಾಗದನು ಸರಿಯಾಗಿ ಸುತ್ತಿಲ್ರಿ, ಅದು ಒಂದು ಸ್ವಲ್ಪ ಇದು ಆಗೈತ್ರಿ, ಕಾಗದನು ಹರಿದೈತಿ. ಅದಕ್ಕೆಲ್ಲ ಹತ್ಕೊಂಡು ಅದನ್ನು ಕಿತ್ಕೋತೀರಿ. ಅದಕ್ಕೆಲ್ಲಗೆ ನಾನು ಬಿಟ್ರಿ. ರೊಟ್ಟಿ ನೋಡ್ರಿ, ಸಜ್ಜಿ ರೊಟ್ಟಿ ಮೊನ್ನೆ ಒಂದು ವಿಡಿಯೋ ಹಾಕೀನಿ, ಅದನ್ನು ಸೂಪರಾಗಿ ಬಂದವು. ಇವಾಗ ಜಿಗಿ ಅಂತೂ ಜಿಗಿ ಭಾಳ ಜಿಗಿ ಐತ್ರಿ. ಅದಕ್ಕೆಲ್ಲ ಒಂದು ಸ್ವಲ್ಪ ಜಿಗಿ ಹಾಕ್ಕೊಂಡು ಗಟ್ಟಿ ನಾದ್ಕೊಂಡು ಮಾಡತ್ತೀನಿ ನೋಡ್ರಿ ನಾನಂತೂ. ಮಸ್ತಾಗಿ ರೊಟ್ಟಿ ಹೊಂಟಾವು. ಈ ರೀತಿ ಚೆನ್ನಾಗಿ ರೊಟ್ಟಿ ಬಂದ್ರೆ ನನಗೆ ರೊಟ್ಟಿ ಮಾಡಂಗೆ ಅನಿಸ್ತದೆ ರೀ. ಇಲ್ಲ ಒಂದು ಸ್ವಲ್ಪ ಹರಿತಂದ್ರೆ ರೊಟ್ಟಿನೇ ಮಾಡಂಗೆ ಆಗಲ್ಲ ರೀ. ಯಾಕಂದ್ರೆ ಹರಿದು ಅಂದ್ರೆ ಬೇಸರ ಬರ್ತದೆ ರೀ ರೊಟ್ಟಿ ಮಾಡಕ್ಕೆ. ಚೆನ್ನಾಗಿ ಬರುತ್ತಂದ್ರೆ ರೊಟ್ಟಿ ಮಾಡಬೇಕು ಅನಿಸ್ತೈತೆ ರೀ. ನೋಡಿರಿ, ಫಸ್ಟಿಗೆ ರೊಟ್ಟಿನೇ ಎಷ್ಟು ಚೆನ್ನಾಗಿ ಬತ್ತಂತೇಳಿ ಗುಂಡ, ಆಮೇಲೆ ತೆಳ್ಳಗಾಯ್ತು ರೀ ರೊಟ್ಟಿ ಅಂತೂ. ಸಜ್ಜಿ ರೊಟ್ಟಿ ಯಾವಾಗಲೂ ತೆಳ್ಳಗಿರ್ಬೇಕು ರೀ, ಒಟ್ಟು ಎಲ್ಲಿ ಒಂಚೂರು ದಮ್ ಇರಬಾರ್ದು ರೀ. ದಮ್ ಇತ್ತಂದ್ರೆ ಉಣ್ಣಾಕ ಇದು ಆಗಂಗಿಲ್ಲ ರೀ. ಯಾಕಂದ್ರೆ ಸಜ್ಜಿ ರೊಟ್ಟಿ ಎಟ್ಟು ತೆಳಗೆ ಬಡಿತೇವೆ ಅಟ್ಟು ಟೇಸ್ಟಿ ಬರ್ತೈತೆ ರೀ. ಅದಕ್ಕೊಂದು ಸ್ವಲ್ಪ ಉಪ್ಪು ಅರ್ಶಿಣ ಹಾಕ್ತಾರೆ ರೀ ಹಾಕೋರು. ಉಪ್ಪು ಅರ್ಶಿಣ ಹಾಕ್ಲಾರ್ದವರು ಉಪ್ಪಿಟ್ಟೆ ಹಾಕ್ತಾರೆ ರೀ. ಇದಕ್ಕೆ ಉಪ್ಪು ಹಾಕೇ ಬೇಕು ರೀ, ಯಾಕಂದ್ರೆ ಅಂದ್ರೆ ಟೇಸ್ಟಿ ಹತ್ತವ್ರಿ, ಇಲ್ಲಿಕಂದ್ರೆ ಚೆನ್ನಾಗಿ ಹತ್ತಂಗಿಲ್ಲ. ಅದಕ್ಕೆಲ್ಲ ನಾನು ಒಂದು ಸ್ವಲ್ಪ ಉಪ್ಪು ಅರ್ಶಿಣ ಹಾಕೊಂಡ್ಕೆರೆ ರೊಟ್ಟಿ ಬಡತ್ತೀನಿ ನೋಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ಬಂದು ಅಂತೇಳಿ. ಮೊನ್ನೆ ಸಲ ಏನಾಗ್ಯವ ಅಂದ್ರೆ ಒಂದು ಸ್ವಲ್ಪ ಅವರು ದಮ್ ಹಾಕೊಟ್ಟಿರ್ರಿ ಹಿಟ್ಟ, ಅದಕ್ಕೆಲ್ಲಾಗ ಒಂದು ಸ್ವಲ್ಪ ಜಲ್ದಿ ಹೊತ್ತಾಗತ್ತೀವ್ರಿ ಅವು.
ಈ ಸಲ ಅಂತ್ರ ಅಷ್ಟು ನಾನೇ ಹೋಗಿ ಬೀಸ್ಕೊಂಬಂದೀನಿ ರೀ. ಮೊನ್ನೆ ಸಲ ನಮ್ಮ ರಚುಗಳ ಪಪ್ಪ ಹೋಗಿ ಬೀಸ್ಕೊಂಬಂದಿರು, ಅದ್ರ ಕಾಲಾಗೆ ಅವರಿಗೆ ದಮ್ ಹಾಕೊಟ್ಟಿರ್ರಿ ಅವರು. ನಾನು ಈ ಸಲ ಬೀಸ್ಕೊಂಬಂದೀನಿ. ನಾನು ಸಣ್ಣ ನಿತ್ಯ ಮುಂದೆ ನಿತ್ಯ ಅಂದ್ರೆ ಮುಂದೆ ಇರ್ತೇವಲ್ಲ ರೀ, ಅವ್ರಿಗೆ ಹೇಳ್ತಿದ್ದು ಸಣ್ಣ ಇದ್ದಿದ್ದು ದಮ್ ಇದ್ದಿದ್ದು ಅವರಿಗೆ. ಆಮೇಲೆ ರಚುಗಳ ಪಪ್ಪಗೆ ಅಷ್ಟು ಗೊತ್ತಾಗಿಲ್ಲ ರೀ ಅವರಿಗೆ. ಅವರು ಅವ್ರ ಕೈಯಾಗ ಕೊಟ್ಕೆರೆ ಹೊರಗೆ ಬಂದು ಕೂತಾರತ್ರಿ, ಅದಕ್ಕೆಲ್ಲ ಅವ್ರು ದಮ್ಮ ಹಾಕ್ಯಾರ ರೀ. ಇವಾಗ ನೋಡ್ರಿ ನಾನು ಸಣ್ಣ ಹಾಕೊಂಬಂದೀನಿ. ಎಷ್ಟು ಸಣ್ಣಗೆ ಹಾಕೊಂಬಂದೀನಿ ಅಂದ್ರೆ ನಮಗೆ ರೊಟ್ಟಿ ಹ್ಯಾಂಗೆ ಬಡ್ಲ್ಯಾಗ ಬರ್ತಾವಲ್ಲ ರೀ, ಆ ರೀತಿ ಸಣ್ಣಗೆ ಹಾಕೊಂಬಂದೀನಿ. ಒಂದು ಸ್ವಲ್ಪ ಕಿಚ್ಚ ಹೆಚ್ಚಿಗೆ ಐತ್ರಿ, ಅದಕ್ಕೆಲ್ಲ ಎಷ್ಟು ಜಲ್ದಿ ಹೊತ್ತು ನೋಡ್ರಿ ಅದು. ಕಿಚ್ಚ ಕಡಿಮೆ ಇರ್ಬೇಕು ರೀ ಇದಕ್ಕೆ. ಎರಡು ಕಟ್ಟಿಗೆ ಇದ್ದು ಅಂದ್ರೆ ಆಯ್ತು ನೋಡ್ರಿ, ಚಂದಾಗಿ ಕಟ್ಟಿ ಕಟ್ಟಿ ಹೇಳ್ತಾವೆ ರೀ ತೆವೆಗೆ, ಅಷ್ಟಂದ್ರೆ ಅಷ್ಟು ಭಾರಿ ಹೇಳ್ತಾವೆ. ನೋಡ್ರಿ ಇವಾಗ ರೊಟ್ಟಿ ಅಂತ ರೆಡಿ ಆಯಿತು, ಎಷ್ಟು ಭಾರಿ ಐತೆ ಅಂತೇಳಿ. ಇದೇ ರೀತಿ ನಾನು ಅಷ್ಟು ರೊಟ್ಟಿ ಬಡಿತೀನಿ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಾಗ್ಯಾವ ಅಂತೇಳಿ.